ಓ ಮುಡುಚಿಟ್ಟಿಲ್ಯಾರೇಳಣ್ಣ, ಓ ಮುಡುಚಿಟ್ಟಿಲ್ಯಾರೇಳೋ ಅಣ್ಣ.
ಬಹಳ ಅದ್ಭುತವಾದಂಥ ಸಾಹಿತ್ಯ ಇದು. ನಾವು ಭಜನದ ಪದ ಅಂತ ತಿಳ್ಕೊಂಡಿದ್ದೀವಿ, ಇದು ಜಗತ್ತಿನ ಮೈಲಿಗೆ ತೊಳೆಂತ ಪದ ಅಂತ ನಮಗೆ ಗೊತ್ತಾಗಿಲ್ಲ. ಜಗತ್ತಿನ ಮೌಢ್ಯತೆ ತೊಳೆಂತ ಪದ ಇದು. ಹೆಂಗ ಬಸವಣ್ಣ ಹನ್ನೆರಡನೇ ಶತಮಾನದೊಳಗೆ ಯಾತಕ್ಕೋಸ್ಕರ ಹೋರಾಟ ಮಾಡಿದನೋ ಆ ಹೋರಾಟದ ಮುನ್ನುಡಿ ಕಡಕೋಳ ಮಡಿವಾಳಪ್ಪ ಬರೆದ ಈ ಹಾಡು ಹೋರಾಟದ ಮುನ್ನುಡಿ. ಸುಮ್ಮನೆ ಹಾಡೋದಲ್ಲ ಇದು. ಮಡಿವಾಳಪ್ಪ ಬಸವಣ್ಣನವರು ಒಂದು ಸಲ ಅನುಭವ ಮಂಟಪದೊಳಗೆ ಕೂತ್ಕೊಂಡಿರ್ತಾರ, ರಾಜಗದ್ದಿಗೆ ಮೇಲೆ ಕೂತ್ಕೊಂಡಿರ್ತಾರ, ಅರಮನೆ ಒಳಗೆ, ಅನುಭವ ಮಂಟಪ ಅಲ್ಲ ಅರಮನೆ ಒಳಗೆ ಕೂತ್ಕೊಂಡಿರ್ತಾರ, ಬಂಗಾರದ ಕಿರೀಟ ಹಾಕೊಂಡು ಕುಂತು ಬಿಟ್ಟಿರ್ತಾರ. ಅಂಥ ಟೈಮ್ನೊಳಗೆ ಒಬ್ಬ ದಲಿತರ ಹುಡುಗ ಓಡ್ಕೊಂತ ಬರ್ತಾನ. ದಲಿತರ ಹುಡುಗ ಬರ್ತಾನ ಮಡಿವ ಯಾರ ಬಲ್ಲಿ? ಬಸ ಬಸವಣ್ಣವ್ರ ಬಲ್ಲಿ ಬಂದು, ಬಸವಣ್ಣ ದೊಡ್ಡ ಅನಾಹುತ ಆಯ್ತಪ್ಪ, ದೊಡ್ಡ ಅನಾಹುತ ಆಯ್ತಂತ ಒಂದೇ ಸಮನ ಹಲುಬ್ಕೊಂತ ಬರ್ತಾನ, ಓಡ್ಕೊಂತ ಬರ್ತಾನ. ಬಸವಣ್ಣ ಗದ್ದಿಗೆ ಮೇಲೆ ಕುಂತಿರ್ತಾನ, ರಾಜ್ಯ ಗದ್ದಿಗೆ ಮೇಲೆ ಸಿಂಹಾಸನ ಮೇಲೆ ಕುಂತಿರ್ತಾನ. ಆ ಹುಡುಗ ಅಲ್ಲಿ ಬಂದು ನಿಂತು ಬಸವ ಬಸವ ಅಂತ ಹಲುಬುತ್ತಿರ್ತದ ಒಂದೇ ಸವನ. ಬಸವಣ್ಣನವರು ಎದ್ದು ನಿಂದಿರ್ತಾರ. ಒಬ್ಬ ದಲಿತರ ಹುಡುಗ ಬಂದು ಕೆಳಗೆ ನಿಂತರ ಬಸವಣ್ಣನವರು ಎದ್ದು ನಿಂದಿರ್ತಾರ. ಅದೇ ದೊಡ್ಡ ಗುಣ ಬಸವಣ್ಣನ ದೊಡ್ಡ ಗುಣ ಅದೇ. ಹಂಗ ತೆಳಗ್ ಬರ್ತಾನ, ಮಗ ಏನಾಯ್ತು ಹೇಳು ಅಂತ ಗದ್ದ ತುಟಿ ಹಿಡಿದು ಅವನು ಮೈ ಮುಟ್ಟಿ ಮಾತಾಡಿಸ್ತಾನ ಬಸವಣ್ಣ. ಯಾರಿದ್ರು ಬಸವಣ್ಣ? ಏನಿದ್ದ ಬಸವಣ್ಣ? ನಮ್ಮಂಗ್ ಪುರಾಣ ಹೇಳವಿದ್ನೇನು? ಬಸವಣ್ಣ ಪ್ರಧಾನಮಂತ್ರಿ ಆಗಿದ್ದ. ಇವತ್ತಿನ ನರೇಂದ್ರ ಮೋದಿ ಏನಂತೀರಲ್ಲ, ನರೇಂದ್ರ ಮೋದಿಕ್ಕಿಂತ ಶ್ರೇಷ್ಠವಾದ ಸ್ಥಾನ ಬಸವಣ್ಣಗಿತ್ತು. ಪ್ರಧಾನಮಂತ್ರಿ ಆಗಿರುವ ಬಸವಣ್ಣ ಒಬ್ಬ ದಲಿತರ ಹುಡುಗ ಅಳ್ತಾನಂದ್ರೆ ಕೆಳಗಿಳಿದು ಬಂದ. ನಂಬಲ್ಲಿ ನೋಡ್ಬೇಕ್ರಿ, ಗ್ರಾಮ ಪಂಚಾಯತಿಗೆ ಆರಿಸಿ ಬಂದಿರ್ತಾರ, ತಾಲೂಕ್ ಪಂಚಾಯತಿಗೆ ಆರಿಸಿ ಬಂದಿರ್ತಾರ, ಅವ್ರ ದಿಮಾಕ್ ನೋಡ್ಬೇಕು. ನಮ್ಮ ಕಡೆ ಚಿತ್ರದುರ್ಗ ಕಡೆ ಮತ್ತೆ ನೀವು ತಪ್ಪು ತಿಳ್ಕೊಂಡ್ರಿ ಯಾರ್ಯಾರು ಇದ್ರಿ. ಬಸವಣ್ಣ ಪ್ರಧಾನಮಂತ್ರಿ ಆಗಿರೋ ಆ ಹುಡುಗನ ಬಳಿ ಬಂದು ಗದ್ದ ತುಟಿ ಹಿಡ್ದಕ್ಕೆ ತನ್ನ ಯಾಕ ಮಗ ಯಾಕೆ ಅಳ್ತಿ ಅಂತ ಕೇಳ್ದ. ಅವಾಗ ಬಸವಣ್ಣ ಹೇಳ್ತದ ಆ ಹುಡುಗ, ಯಪ್ಪ ಇವತ್ತು ಶಿವರಾತ್ರಿ, ಶಿವರಾತ್ರಿ ದಿನ ಏನಾಗ್ಯದ ಅಂತ ಕೇಳಿದ್ರ, ಒಬ್ಬ ಅಸ್ಪೃಶ್ಯರ ಹುಡುಗ, ದಲಿತರ ಹುಡುಗ ದೇವಸ್ಥಾನದೊಳಗೆ ಹೋಗ್ಯಾನ, ಎತ್ತರ ಜಾತಿಯವರೆಲ್ಲಾ ಕೂಡ್ಕೊಂಡು ಮಗನೇ ನೀ ಹೆಂಗ್ ದೇವಸ್ಥಾನದಾಗ ಬಂದಿ ಅಂತ ಹಿಗ್ಗ ಮುಗ್ಗ ಹೊಡೆದಾರ, ಕಣ್ಣಾಗ ಖಾರ ತುಂಬಿ ಹೊಡೆದಾರ, ಒದ್ದಾಡಕತ್ತದ ಹುಡುಗ ಒಂದು ಗುಟ್ಟಕ್ಕೆ ನೀರ್ ಹಾಕಿ ಉಳಿಸಲಾಗ್ಯಾರ, ಅದಕ್ಕೆ ನಿನ್ನ ಮುಂದೆ ಸುದ್ದಿ ತಗೊಂಡು ಬಂದೀನಿ ಅಂತ ಹೇಳಿ.
ಹಂಗಂದ ತಕ್ಷಣನೇ ಬಸವಣ್ಣ ಎಷ್ಟು ಸೋತ್ ಹೋದ ಅಂದ್ರೆ, ನಾವಾಗಿದ್ರೆ ಯಾವ ಮಂದಿ ಹುಡುಗ ನೋಡು, ಯಾವ ಪಕ್ಷದ ಹುಡುಗ ನೋಡು, ಎಲೆಕ್ಷನ್ದಾಗ ನಮ್ಮ ಕಡೆ ಪ್ರಚಾರ ಮಾಡಿದ್ನೆ, ನೀವು ವಿರೋಧ ಪಕ್ಷ ಪ್ರಚಾರ ಮಾಡಿದ್ನಂತೆ. ಬರ್ರಿ ಬರ್ರಿ, ಇರ್ಲಿ ಇರ್ಲಿ, ಅವ್ರ ಪದ್ಧತಿ ಇರ್ತದೆ, ಬರ್ರಿ ಬರ್ರಿ ಹೋರಿ. ಆ ಥರ ಆ ಹುಡುಗನ ಅಳುವುದನ್ನು ಕೇಳಿ ಬಸವಣ್ಣನವ್ರು ಅಂತಾರ, ಏನಾಯ್ತು ಅಂತ ಕೇಳಿದಾಗ ಆ ಹುಡುಗ ಹೇಳ್ತಾನ, ಹಿಂಗ ಅಲ್ಲಿ ಒದ್ದಾಡಿ ಜೀವ ಬಿಡಕತ್ತದ ಹುಡುಗ, ಒಂದಿಷ್ಟು ಬಾಯಾಗ ನೀರ್ ಹಾಕೋರಿಲ್ಲ ಅಂದಾಗ ಬಸವಣ್ಣ ಆಲೋಚನೆ ಮಾಡೋದಿಲ್ಲ. ಹೆಂಗ ಒಬ್ಬ ಹೆಣ್ಮಗಳಿಗೆ ಒಬ್ಬ ತಾಯಿಗೆ ಬಂದು ನಿನ್ನ ಮಗನಿಗೆ ಆಕ್ಸಿಡೆಂಟ್ ಆಗ್ಯದ ಅಂದ್ರೆ ಹೆಂಗ ಓಡಿ ಹೋಗ್ತಾಳೋ ಹೋಗ್ತಾಳೋ ಹಂಗ ಬಸವಣ್ಣ ಆ ರಾಜ್ಯ ಪ್ರಧಾನಮಂತ್ರಿ ಅನ್ನೋದು ಮರೆತು ಓಡ್ಕೊಂತ ಹೋಗ್ತಾನ ಓಡ್ಕೊಂತ ಹೋಗ್ತಾನೆ. ಇಲ್ಲಿ ಆ ಹುಡುಗ ಬಿದ್ದಿರ್ತದಲ್ಲ, ಬೀದಿ ಒಳಗೆ ಬಿದ್ದು ಒದ್ದಾಡ್ತಿರ್ತದ, ಅಲ್ಲಿ ಹೋಗ್ತಾನೆ ಬಸವಣ್ಣ. ಆ ರಕ್ತದ ಮಡುವಿನಲ್ಲಿ ಬಿದ್ದಂತ ಮಗುವಿನ ನೋಡ್ತಾನೆ ಬಸವಣ್ಣ, ಎತ್ತಿ ತೊಡಿ ಮೇಲೆ ಹಾಕೊಂತಾನ. ಆ ಹುಡುಗ ಏನೂ ತಪ್ಪು ಮಾಡಿರಂಗಿಲ್ಲ. ಅವುಗಳೇ ಶಿವರಾತ್ರಿ ಹಬ್ಬದ ದಿನ ಎಲ್ಲರೂ ದೇವಸ್ಥಾನದಾಗ ಹೋಗಿರ್ತಾರಂತ ಆ ಹುಡುಗನು ಒಳಗೆ ಹೋಗಿರ್ತಾನೆ. ಈ ಮಾತನ್ನ ಈ ಊರಾಗ ಯಾಕೆ ಹೇಳಕತ್ತೀನ ಅಂದ್ರೆ, ಈ ಊರಾಗ ಹೇಳೋದು ಬಹಳ ಅವಶ್ಯ ಅದ. ಯಾಕಂತ ಕೇಳಿದ್ರ, ಇಪ್ಪತ್ತು ಮೂವತ್ತು ವರ್ಷದಿಂದ ನಲವತ್ತು ವರ್ಷದಿಂದ ಇಲ್ಲಿ ನಿಂಗನಗೌಡ ಮಾಸ್ತರು ಮತ್ತು ಗುರುಬಸಯ್ಯನ ಸ್ವಾಮಿಗಳು ಏನು ಮಾಡಿದಾರೆ ಅಂತ ಕೇಳಿದ್ರ, ಜಾತಿ ನಿರ್ಮೂಲನೆ ಮಾಡಕ ದೊಡ್ಡ ಕ್ರಾಂತಿ ಮಾಡಿದ್ದಾರೆ ಈ ಊರಾಗ, ದೊಡ್ಡ ಕ್ರಾಂತಿ ಮಾಡಿದ್ದಾರೆ. ಅದಕ್ಕಾಗಿ ಈ ಊರೊಳಗೆ ಈ ಮಾತು ಹೇಳಬೇಕಾಗ್ತದ ನಾನು. ದೊಡ್ಡ ಕ್ರಾಂತಿ ಮಾಡ್ಯಾರ ಅವತ್ತು ಬಸವಣ್ಣ ಮಾಡಿದಂತ, ಅವತ್ತು ಮಡಿವಾಳಪ್ಪ ಮಾಡಿದಂತ ಕ್ರಾಂತಿ. ಅವರಿಬ್ಬರು ಒಬ್ಬ ಜಂಗಮ ಮೂರ್ತಿ ಆಗಿರೋರು ಜಾತಿ ಹೊಡೆದೋಡಿಸ್ಲಿಕ್ಕೆ ಕ್ರಾಂತಿ ಮಾಡ್ಯಾರ ಅಂದ್ರೆ ನಿಜವಾಗ್ಲೂ ಅವ್ರಿಗೊಂದು ಹೆಡ್ಸಪ್ ಹೇಳಬೇಕಾಗ್ತದೆ, ಅವ್ರಿಗೆ ಧನ್ಯವಾದ ಹೇಳಬೇಕಾಗ್ತದೆ. ಹಂಗಾಗಿ ಏನಾಗ್ತದಂತ ಕೇಳಿದ್ರ, ಹೋಗಿ ಬಸವಣ್ಣ ಮುಟ್ಟುತ್ತಾನ ಹುಡುಗಗ. ಎಲ್ಲ ಎತ್ತರ ಜಾತಿಯವ್ರಂತಾರ, ಏನೋ ಬಸವಣ್ಣ ಬುದ್ಧಿ ಐತೋ ಇಲ್ಲ ನಿನಗ, ಅವನ್ನ ಮುಟ್ಟುತ್ತೀಯಲ್ಲ ನೀನು, ಅವ ಪಾಪಿ ಅದಾನ, ದೇವಸ್ಥಾನದೊಳಗೆ ಹೋಗ್ಯಾನ, ಅದಕ್ಕೆ ಅವನಿಗೆ ಶಿಕ್ಷೆ ಆಗ್ಲಿ ಅಂತ ನಾವು ಕಣ್ಣಾಗ ಖಾರ ತುಂಬಿ ಹೊಡೆದೀವಿ, ನೀವು ಹೋಗಿ ಅವನಿಗೆ ಮುಟ್ಕೊಂತೀಯಲ್ಲೋ, ಮುಟ್ಟಬಾರ್ದು ಮುಟ್ಟಬಾರ್ದು, ಮತ್ತೆ ನೀ ನರಕಕ್ಕೆ ಹೋತಿದ್ದಿ ನೋಡು ಅಂದ್ರು ಬಸವಣ್ಣಗೆ.
Basavanna ನಮ್ಮ ನಿಮ್ಮಂಗಾಗಿದ್ದ ಅಂದ್ರೆ ಮುಟ್ತಿರ್ಲಿಲ್ಲ. ಬಸವಣ್ಣ ವಿಶೇಷ ವ್ಯಕ್ತಿತ್ವದ ವ್ಯಕ್ತಿಯಾಗಿದ್ದ, ಅಪರೂಪದ ಪರಿಪೂರ್ಣ ವ್ಯಕ್ತಿಯಾಗಿದ್ದ ಬಸವಣ್ಣ. ಯಾರು ಹೇಳಿದ್ರು ಲಕ್ಷ್ಯದಾಗ ತರಲಿಲ್ಲ. ಯಾಕೆ ಮುಟ್ಟಬಾರ್ದು ಅವನಿಗೆ ಅಂತ ಕೇಳಿದಾಗ, ಅವ ಶೂದ್ರದನ ದಲಿತದನ, ಅದಕ್ಕೆ ಮುಟ್ಟಬಾರ್ದು ಅಂದ್ರು. ಬಸವಣ್ಣ ಮತ್ತೆ ಪ್ರಶ್ನೆ ಮಾಡ್ತಾನೆ, ಶೂದ್ರ ಅಂದ್ರೆ ಯಾಕಾದ, ದಲಿತ ಅಂದ್ರೆ ಯಾಕಾದ ಅಂತ ಕೇಳಿದಾಗ, ಮಾಂಸಾಹಾರ ಮಾಡ್ತಾನೋ ಬಸವಣ್ಣ, ಅದಕ್ಕೆ ಅವನಿಗೆ ಮುಟ್ಟಬೇಡ ಅಂತ ಹೇಳಿ ನಾವು ಅಂತ. ಮಾಂಸಾಹಾರ ಮಾಡೋರಿಗೆ ನಾವು ಮುಟ್ಟಿಸ್ಕೋಬಾರ್ದು, ಅದಕ್ಕೆ ಮುಟ್ಕೋಬೇಡ ಅಂತಂತೀವಿ. ಮತ್ತೆ ಹೇಳಿದ್ರು ಕೇಳಲಾಗಿದೆಯಲ್ಲ, ಮಾಂಸ ತಿಂತಾನವ ಮುಟ್ಕೋಬೇಡ ಅಂತ. ಬಸವಣ್ಣ ನೋಡ್ರಿ ಎಂಥ ಪ್ರಶ್ನೆ ಮಾಡ್ತಾನೆ. ಇದು ಸ್ವಲ್ಪ ಖಾರ ಅನ್ನಿಸ್ತದೆ ಕೇಳೋರಿಗೆ, ಆದ್ರೂ ಕೂಡ ಹೇಳಲೇಬೇಕಾಗ್ತದೆ. ಬಸವಣ್ಣ ಏನಂತಾನಂತ ಕೇಳಿದ್ರೆ, ಅಲ್ಲಪ್ಪ ಮಾಂಸ ತಿನ್ನೋರಿಗೆ ಮುಟ್ಕೋಬಾರ್ದೇನೋ ಅಂದ. ಹೌದು, ಮುಟ್ಕೋಬಾರ್ದು. ನಿಮ್ಮ ಮನೇನ ಬೆಕ್ಕೇನು ಗುಲಾಬ್ ಜಾಮೂನ್ ತಿಂತಾವನಂತ ಕೇಳಿದೆ. ನಿಮ್ಮ ಮನೇನ ಬೆಕ್ಕೇನ್ ತಿಂತದ, ನಿಮ್ಮ ನಾಯಿ ಏನ್ ತಿಂತದ? ಸತ್ತು ಹೆಣ ತಿಂದು ಸತ್ತು ದನದ ಮಾಂಸ ತಿಂದು ಬರ್ತದ. ಅದ್ರ ತಲೆ ಮೇಲೆ ಕೈ ಇಡ್ತೀರಿ, ಅದ್ರ ಬಾಯಾಗ ಬಾಯಿ ಇಡ್ತೀರಿ, ಅದಕ್ಕೆ ಮಂಚದ ಮೇಲೆ ಕರ್ಕೋತೀರಿ, ಸಿಕ್ಕಲ್ಲಿ ಕರ್ಕೋತೀರಿ. ಒಬ್ಬ ಮನುಷ್ಯಾಗ ಮುಟ್ಕೋಬಾರ್ದೇನೋ, ನಾ ಮುಟ್ಕೊಂಡೇ ಮುಟ್ಕೋತೀನಿ ಅಂತ ಬಸವಣ್ಣ ಎಲ್ಲರಿಗೂ ವಿರೋಧ ಹಾಕೊಂಡು ಮುಟ್ಕೋತಾನೆ, ಎಲ್ಲರಿಗೂ ವಿರೋಧ ಹಾಕೊಂಡು ಮುಟ್ಕೊಂತಾನೆ.
ಮುಟ್ಟಿನ ಬಲೆಯಲ್ಲಿ ಹುಟ್ಟಿದೆ ಈ ಲೋಕ, ಎಲ್ಲರೂ ಅಷ್ಟೇ ಯಾಕಪ್ಪ ಈ ಟೀಕ. ಭೇದ ಮಾಡಬೇಡ, ಪಾಪಿಯಾಗಬೇಡ, ಹಿಂಗ ಹೇಳಿದ ನಮ್ಮ ಬಸವಣ್ಣ. ಜಾತಿಯ ಅಭಿಮಾನ ಇದು ಬಿಟ್ಟರೆ ಬಹುಮಾನ, ಜಾತಿಯ ಅಭಿಮಾನ ಇದು ಬಿಟ್ಟರೆ ಬಹುಮಾನ. ಸಾರುತ್ತಿರುವವು ಹೀಗೆ ಶಾಸ್ತ್ರ ಪುರಾಣ, ಸಾರುತ್ತಿರುವವು ಹೀಗೆ ಶಾಸ್ತ್ರ ಪುರಾಣ. ತಾಯಿ ಗರ್ಭದಿ ಜನಿಸುವ ಮೊದಲು, ತಾಯಿ ಗರ್ಭದಿ ಜನಿಸುವ ಮೊದಲು ಜಾತಿ ಮುದ್ರೆಯುರಿತೇನೋ ಹೇಳು. ಇವನು ಬ್ರಾಹ್ಮಣನೆಂದು, ಇವನು ಕ್ಷತ್ರಿಯೆಂದು, ಇವನು ಬ್ರಾಹ್ಮಣನೆಂದು, ಇವನು ಕ್ಷತ್ರಿಯೆಂದು ಗುಣಕರ್ಮಾದಿಗಳಿಂದಾಯ್ತು ಬಂಧನ. ಜಾತಿಯ ಅಭಿಮಾನ ಇದು ಬಿಟ್ಟರೆ ಬಹುಮಾನ, ಜಾತಿಯ ಅಭಿಮಾನ ಇದು ಬಿಟ್ಟರೆ ಬಹುಮಾನ, ಸಾರುತ್ತಿರುವವು ಹೀಗೆ ಶಾಸ್ತ್ರ ಪುರಾಣ. ಹೆರಿಗೆ ಬೇರೆ ಎಲ್ಲ ಜಾತಿಗೊಂದು, ಹಡೆಯುವ ಬೇರೆ ಎಲ್ಲ ಜಾತಿಗೊಂದು. ಹೆರಿಗೆ ಬೇರೆ ಎಲ್ಲ ಜಾತಿಗೊಂದು, ಜಾತಿ ಭೇದವು ಮಾತ್ಮಾತಿಗೊಂದು. ಜಾತಿ ಮಾತು ಸುಳ್ಳು ಅರಿಯದೆ ಆದಿ ಮರಳು, ಇನ್ಮ್ಯಾಲಾದರಗು ನೀನು ಜನ. ಜಾತಿಯ ಅಭಿಮಾನ ಇದು ಬಿಟ್ಟರೆ ಬಹುಮಾನ, ಸಾರುತ್ತಿರುವವು ಹೀಗೆ ಶಾಸ್ತ್ರ ಪುರಾಣ. ಮುಟ್ಟಿನ ಬಲೆಯಲ್ಲಿ ಮುಟ್ಟಿನ ಬಲೆಯಲ್ಲಿ ಹುಟ್ಟಿದೆ ಈ ಲೋಕ, ಎಲ್ಲರೂ ಅಷ್ಟೇ ಯಾಕಪ್ಪ ಈ ಟೀಕ. ಜಾತಿ ಮಾತು ಸುಳ್ಳು ಭೇದ ಮಾಡಬೇಡ, ಪಾಪಿಯಾಗಬೇಡ. ಭೇದ ಮಾಡಬೇಡ, ಪಾಪಿಯಾಗಬೇಡ. ಹಿಂಗ ಹೇಳಿದ ನಮ್ಮ ಬಸವಣ್ಣ, ಅಣ್ಣ ಬಸವಣ್ಣ. ಜಾತಿಯ ಅಭಿಮಾನ ಇದು ಬಿಟ್ಟರೆ ಬಹುಮಾನ, ಸಾರುತ್ತಿರುವವರಿಗೆ ಶಾಸ್ತ್ರ ಪುರಾಣ, ಸಾರುತ್ತಿರುವವರಿಗೆ ಶಾಸ್ತ್ರ ಪುರಾಣ.
ಎಲ್ಲರಿಗೂ ವಿರೋಧ ಹಾಕೊಂತಾರೆ, ಎಲ್ಲರೂ ವಿರೋಧ ಮಾಡ್ತಾರೆ, ಅವನಿಗೆ ಮುಟ್ಟಬಾರದು ಅಂತ ಹೇಳಿ ಬಸವಣ್ಣನವರು ಉತ್ತರ ಕೊಡ್ತಾರೆ. ನಾ ಮುಟ್ಟೇ ತೀರ್ತೀನಿ, ಇವನು ಬಾಯಿ ಒಳಗೆ ನೀರು ಹಾಕ್ತೀನಿ, ಇವನು ಬದುಕಿಸ್ತೀನಿ ಅಂದ್ರು. ಒಂದು ಹನಿ ಬಾಯಿ ಒಳಗೆ ನೀರು ಹಾಕಿದ್ರು. ಆ ಹುಡುಗ ಮುಚ್ಚಿದಂತ ಕಣ್ಣು ತೆರೆದು ಹೇಳ್ತದೆ, ಯಪ್ಪ ಬಂದೆ ಬಸವಣ್ಣ, ಬಂದೆ ಬಸವಣ್ಣ ಅಂದ.
ಬಂದ್ಯಾ ಬಸವಣ್ಣ ಅಂದಾಗ ಅಲ್ಲಿ ನಿಂತವ್ರು ಹೇಳ್ತಾರ, ಅಲ್ಲೋ ನಿನಗ ಕಣ್ಣಾಗ ಖಾರ ಹಾಕಿವಿ, ಕಣ್ಣು ಕಾಣಲ್ದು, ನೀ ಕಣ್ಣು ತೆರೆದ್ರು ಕಣ್ಣು ಕಾಣಲ್ಲಾಗ್ಯದ, ಮತ್ತೆ ಬಸವಣ್ಣ ಬಂದ ಅಂತ ನಿನಗೆ ಹೆಂಗ್ ಗೊತ್ತಾಯ್ತೋ ತಮ್ಮ ಅಂತ ಕೇಳಿದ್ರಿ ನಿಂತವ್ರೆಲ್ಲ. ಬಸವಣ್ಣ ಬಂದ ಅಂತ ಹೆಂಗ್ ಗೊತ್ತಾಯ್ತು ಅಂದಾಗ ಆ ಹುಡುಗ ಹೇಳ್ತಾನೆಯಪ್ಪ, ಇಟ್ಟು ದಿನ ಹೊಲವಿಲ್ಲ ಒದ್ದಾಡಿನಿ, ನೀವ್ಯಾರೂ ನನಗೆ ನೋಡ್ಲಿಲ್ಲ, ಬಡವರ್ನ ದೀನರ್ನ ದಲಿತರ್ನ ತುಳಿತಕ್ಕೊಳಪಟ್ಟವ್ರನ್ನ ಅಸ್ಪೃಶ್ಯರ್ನ ಮೈ ಮುಟ್ಟುವಂತ ದೊಡ್ಡ ಗುಣ ನಮ್ಮಪ್ಪ ಬಸವಣ್ಣಗೆ ಬಿಟ್ರೆ ಮತ್ತೆ ಯಾರಿಗಿಲ್ಲ ಅಂತ ಬಸವಣ್ಣ ಬಂದ ಬಸವಣ್ಣ ಬಂದ ಅಂತ ನನಗೆ ಗೊತ್ತಾಯ್ತು ಅಂದ. ಯಾರು? ರಕ್ತದ ಮಡುವಿನಾಗ ಬಿದ್ದಂತ ಹುಡುಗ. ಇಷ್ಟು ಮಾಡಿ ಬಸವಣ್ಣ ದವಾಖಾನಿ ಕರ್ಕೊಂಡು ಹೋಗ್ರಿ ಅಂತ ಕಳಿಸ್ಲಿಲ್ಲ, ಇವನ್ನ ಉಪಚಾರ ಮಾಡ್ರಿ ಅಂತ ಕಳಿಸ್ಲಿಲ್ಲ. ಸ್ವತಃ ಬಸವಣ್ಣ ಆ ರಕ್ತದ ಮಡುವಿನಾಗ ಮುಳುಗಿದಂತ ಹುಡುಗಗ ತಗೊಂಡು ಹೆಗಲ್ ಮೇಲೆ ಹಾಕೊಂಡು ಹೋಗ್ತಾನೆ ಮನಿಗೆ. ಹೆಗಲ್ ಮೇಲೆ ಹಾಕೊಂಡು ಹೋಗ್ತಾನೆ, ಹೆಗಲ್ ಮೇಲೆ ಹಾಕೊಂಡು ಹೋಗ್ತಾನೆ ಮನಿಗೆ. ಮನಿಗೆ ಹೋದ್ರೆ ಅಲ್ಲಿ ನೀಲಮ್ಮ ತಾಯಿ ಇರ್ತಾಳ, ಬಸವಣ್ಣನ ಹೆಂಡತಿ ನೀಲಮ್ಮ ತಾಯಿ. ದೂರ್ಲಿಂದ ಬಸವಣ್ಣ ಬರೋದನ್ನ ನೋಡ್ತಾಳ, ಒಂದು ತೆಂಬಿಗೆ ಕಾಲಿಗೆ ನೀರು ತಗೊಂಡು ಹೋಗಿರ್ತಾಳ. ಬಸವಣ್ಣ ಅವ್ರ ಕಾಲಿಗೆ ಹಾಕ್ಬೇಕು, ಕಾಲು ತೊಳ್ಕೊಂಡು ಒಳಗೆ ಬರೋ ಪದ್ಧತಿ ಅಂತ ಹೇಳಿದ್ನೆಲ್ಲ, ಕಾಲಿಗೆ ನೀರು ತರಬೇಕಂತ ಒಂದು ತೆಂಬಿಗೆ ತಗೊಂಡು ಬಂದಿರ್ತಾಳ ನೀಲಮ್ಮ ತಾಯಿ. ಬಸವಣ್ಣನವರು ಈ ಹುಡುಗನ ಹೆಗಲ ಮೇಲೆ ಹಾಕೊಂಡು ಬರೋದನ್ನ ನೋಡಿ ಆ ತಾಯಿ ಮತ್ತೆ ವಾಪಸ್ ಒಳಗೆ ಹೋಗ್ತಾಳ. ವಾಪಸ್ ಒಳಗೆ ಹೋಗ್ಯಾಳಂದ್ರೆ ನಿಮ್ಗೆ ಅನಿಸ್ಬೋದು, ಆ ಹುಡುಗನ್ನ ನೋಡಿ ಒಳಗೆ ಹೋಗಿರ್ಬೇಕು ಮಡಿ ಮಾಡ್ಲಕ್ಕಂತ. ಇಲ್ಲ, ಒಳಗ್ ಹೋಗಿ ನೀಲಮ್ಮ ತಾಯಿ ಏನ್ ಮಾಡ್ತಾಳಂದ್ರ ಒಂದು ತೆಂಬಿಗೆ ಬಿಟ್ಟು ಎರಡು ತೆಂಬಿಗೆ ನೀರ್ ತೊಗೊಂಬರ್ತಾಳ. ಮೊದಲನೇ ತೆಂಬಿ ಯಾರ ಪಾ ತೆಂಬಿಗೆ ಯಾರ ಪಾದಕ್ಕೆ ಹಾಕ್ತಾಳಂದ್ರ ಏನು ದಲಿತರ ಹುಡುಗಿದ್ನಲ್ಲ ಅವನ ಪಾದಕ್ಕೆ ಮೊದಲು ನೀರು ಹಾಕ್ತಾಳೆ. ಯಾರು? ನೀಲಮ್ಮ. ನೀಲಮ್ಮ ಬಸವಣ್ಣನ ಹೆಂಡತಿ ನೀಲಮ್ಮ. ಪಾದಕ್ಕೆ ನೀರು ಹಾಕಿ ಹೇಳ್ತಾಳ, ಬಸವಣ್ಣ ದಿನ ಒಬ್ಬರೇ ಬರ್ತಿದ್ದಿರಿ ನೀವು, ದಿನ ಒಬ್ಬರೇ ಬರೋದನ್ನು ನೋಡಿದ್ದೆ ನಾನು, ಇವತ್ತು ಸಾಕ್ಷಾತ್ ಕೂಡಲ ಸಂಗಮನಾಥಕ್ಕೆ ಕರ್ಕೊಂಡು ಬಂದಿದ್ದೀರಲ್ಲ, ಕೂಡಲ ಸಂಗಮನಾಥಕ್ಕೆ ಕರ್ಕೊಂಡ್ ಬಂದಿದ್ದೀರಲ್ಲ ಅಂದ್ಲು. ಯವ್ವ, ದೇವ್ರ ಅಲ್ಲಿರ್ತಾನೆ. ದೇವ್ರ ಎಲ್ಲಿರ್ತಾನಂತ ಕೇಳಿದ್ರೆ, ದ್ಯಾವಮ್ಮಾಯಿ ಗುಡಿಯಾಗೇನು ಮೂರ್ತಿ ಮಾಡಿ ಕುಂದಿರ್ಸ್ತೀರಲ್ಲ, ಮೂರ್ತಿ ಒಳಗ ದ್ಯಾವಮ್ಮಾಯಿ ಇರಲ್ಲ. ನೀವೇನ್ ಹಸ್ತೋರ್ ಹೊಟ್ಟಿಲೆ ಹೊಟ್ಟಿಗೆ ಒಂದು ತುತ್ತ ಅನ್ನ ಹಾಕಿ ಆಕಿಗೆ ಸಮಾಧಾನ ಮಾಡ್ತೀರಲ್ಲ, ಹಸ್ತ ಹೊಟ್ಟಿ ತುಂಬಿಸ್ತೀರಲ್ಲ, ಅಲ್ಲಿ ನಿಜವಾದ ದ್ಯಾವಮ್ಮ ಇರ್ತಾಳ, ಅಲ್ಲಿ ನಿಜವಾದ ದೇವಿ ಇರ್ತಾಳ. ಇದನ್ನ ತಿಳ್ಕೊಡ್ರಿ ನೀವು. ಹಂಗೆ ದೇವರು ಗುಡಿ ಗುಂಡಾರದೊಳಗಿರಲ್ಲ, ಬಡವರೊಳಗ, ಅಸ್ಪೃಶ್ಯರೊಳಗ, ದರಿದ್ರೊಳಗ ಯಾರು ಕಣ್ಣೀರ್ ಹಾಕ್ತಾರ, ನಿಮ್ಮ ಮನಿಯೊಳಗ ಶಕ್ತಿ ಇರ್ಲಾರ್ದಂತ ಹಿರಿಯರದಾರಲ್ಲ, ನಿಮ್ಮ ತಂದೆ ತಾಯಿ ಒಳಗ ದೇವ್ರು ಇರ್ತಾನೆ ಹೊರತಾಗಿ ಗುಡಿ ಗುಂಡಾರದಾಗ ದೇವ್ರು ಇರಲ್ಲ ಅಂತ ಬಸವಾದಿ ಪ್ರಮಥರು ಹೇಳ್ತಾರೆ. ಒಂದು ಸಲ ಬಸವಣ್ಣ ಅಂಗಳದಾಗ ಕುಂತಿರ್ತಾನ. ಯಾಕ ಈ ಮುತ್ತೆ ಇವತ್ತು ಹುಚ್ಚು ಹಿಡಿದು ಕಾಣ್ತಾರೆ ಬಸವ, ಬರೇ ಬಸವಣ್ಣ ಲಕತ್ತಾನಂತೀರಿ. ಬಸವಣ್ಣಗೆ ಬಿಟ್ಟು ಮಡಿವಾಳಪ್ಪಿಲ್ಲ, ಮಡಿವಾಳಪ್ಪಗೆ ಬಿಟ್ಟು ಬಸವಣ್ಣ ಇಲ್ಲ. ಇದೊಂದು ಹೇಳ್ತೀನಿ ಬಸವಣ್ಣಂದು. ಮಾದ್ರ ಹುಡುಗ ಚಪ್ಪಲಿ ಮಾಡ್ಕೊಂಬಂದು ಕೊಡ್ತಾನೆ.
ಮಾದಿಗರ ಹುಡುಗ ಚಪ್ಪಲಿ ಮಾಡ್ಕೊಂಡು ಬಂದು ಅಲ್ಲಿ ಇಡ್ತಾನೆ. ಇಟ್ಟು ಅಷ್ಟು ದೂರ ನಿಂದಿರ್ತಾನ. ಬಸವಣ್ಣ ಕಟ್ಟಿ ಮೇಲೆ ಕುತ್ಕೊಂಡು ನೋಡ್ತಿರ್ತಾನೆ. ಕಟ್ಟಿ ಮೇಲೆ ಕುತ್ಕೊಂಡು ನೋಡ್ತಿರ್ತಾನ. ಬಸವಣ್ಣನ ಅವ್ವ ಯಾರು? ಯಾರು ಬಸವಣ್ಣವನ ಹೆಸರೇನು? ಬಸವಣ್ಣೇ ನೆನಪಿಲ್ಲ, ಅವ್ರ ಅವ್ವ ಎಲ್ಲಿ ನೆನಪಡಮ್ರಿ. ಈಗ ಎಲ್ಲರೂ ಬಸವ ಬಸವ ಅಲ್ಲಕತ್ತಾರ, ನಾವು ಬಸವ ಅಂತ. ಮಾದಲಾಂಬಿಕೆ ಬಸವಣ್ಣನ ತಾಯಿ ಹೆಸರು ಮಾದಲಾಂಬಿಕೆ. ಮಾದರಸ ಮಾದಲಾಂಬಿಕೆ ಹೊಟ್ಟೆಯೊಳಗೆ ಹುಟ್ಟಿದವ ಬಸವಣ್ಣ. ಆ ಬಸವಣ್ಣ ನೋಡ್ತಿರ್ತಾನ. ಮಾದಲಾಂಬಿಕೆ ತಾಯಿ, ಬಸವಣ್ಣನ ತಾಯಿ ಬಂದು ಒಳಗಿನ ನೀರು ತಗೊಂಬಂದು ಆ ಚಪ್ಪಲಿ ಹಿಂಗೆ ಸಿಂಬಡಿಸ್ತಾಳ. ನೀವು ಹೆಣಕ ಪಣಕ ಹೋಗಿ ಬಂದ್ರಿ ಅಂದ್ರೆ ಹಿಂಗೆ ಸಿಂಬಡಿಸ್ಕೋತೀರಿ, ಹೊಸ ಮನುಷ್ಯರೇ ಆಗ್ಬಿಡ್ತೀರಿ, ಒಳಗೆ ಬರ್ಲಕ್ಕೆ ಚಾಲೂನಿ. ಆ ನೀರು ಹಿಂಗೆ ಹಾಕೊಂಡ್ರಾಯ್ತು, ಮುಗಿದೋಯ್ತು. ಮತ್ತು ಅಕ್ಕಿ ಹಿಂಗೆ ಚಪ್ಪಲಿಗೆ ನೀರು ಸಿಂಬಿಡಿಸಿ ಒಳಗೆ ತಗೋತಾಳ. ಬಸವಣ್ಣ ಪ್ರಶ್ನೆ ಮಾಡ್ತಾನೆ, ಯವ್ವ ಆ ಚಪ್ಪಲಿಗೆ ನೀರು ಯಾಕೆ ಹೊಡೆದಿ ಅಂತ ಕೇಳಿ. ಏನಿಲ್ಲಪ್ಪ, ಶೂದ್ರ ಮಾಡ್ಕೊಂಡು ಚಪ್ಪಲಿ, ನಮ್ಮ ಬ್ರಾಹ್ಮಣರು ನೀರು ಹೊಡೆದ್ರೆ ಅವು ಪಾವನ ಆಗ್ತಾವ, ಒಳಗೆ ತಗೊಂಡಿನಿ ಅಂತ. ನಮ್ಮ ನೀರು ಹೊಡೆದ ಮೇಲೆ ಅವು ಶುದ್ಧ ಆಗ್ತಾವ, ಪರಿಶುದ್ಧ ಆಗ್ತಾವ, ನಾವು ಒಳಗೆ ತಗೊಳಕ್ಕೆ ಯೋಗ್ಯ ಆಗ್ತಾವ, ಅದಕ್ಕೆ ಆ ನೀರು ಹೊಡೆದು ಒಳಗೆ ತಗೊಂಡಿನಿ ಅಂತ. ಬಸವಣ್ಣಂದ, ಯವ್ವ ಅದು ಏನು ಸತ್ತು ದೊನದ ತೊಗಲದು, ಸತ್ತು ದನದ ತೊಗಲ, ಅದಕ್ಕೆ ನೀರು ಹೊಡೆದು ಪಾವನ ಮಾಡಿ ಒಳಗೆ ತಗೊಂಡಿದಿ. ಆ ತೊಗಲಿನ ಚಪ್ಪಲಿ ಮಾಡ್ಕೊಂಬಂದು ಮನುಷ್ಯಾಗ ಒಂದಿಷ್ಟು ನೀರು ಹೊಡೆದು ಒಳಗೆ ಕರ್ಕೊರವ, ನಮ್ಮ ಮನೆಗೇನು ಬೆಂಕಿ ಹತ್ತದ ನಂದ. ಯಾರು? ಬಸವಣ್ಣ ಹಿಂಗಂದ. ಕರ್ಕೋ ಒಳಗೆ ಏನಾಗ್ತದೆ, ಕರ್ಕೋ ಒಳಗೆ ನೋಡಮ್ ಏನಾಗ್ತದ, ಅವನಿಗೂ ಕರ್ಕೋ ಒಳಗ ಅಂದ. ವಾದ ಅಪ್ಕೊಂಡ ಒಳಗೆ ಕರ್ಕೊಂಡು ಬಂದ. ಇದು ಬಸವಣ್ಣ ಮಾಡಿದಂಥ ಕ್ರಾಂತಿ, ಇದು ಬಸವಣ್ಣ ಮಾಡಿದಂಥ ಕ್ರಾಂತಿ. ಅದಕ್ಕಾಗಿ ಮಡಿವಾಳಪ್ಪ ಹೇಳ್ತಾನೆ, ಮುಡಿಚಟ್ಟಿನೊಳಗೆ ಬಂದು ಮುಟಿತಟ್ಟಿ ಅಂತಿದ್ದಿ, ಮುಡಿಚಟ್ಟಿ ಯಾವಲ್ಲೆ ಅದ ಹೇಳಣ್ಣ, ಮುಟ್ಟಾದ ಮುರುದಿನಕ ಹುಟ್ಟಿ ಬಂದವ ನೀನು, ಮುಡಿಚಟ್ಟಿ ಯಾವಲ್ಲೆ ಅದ ಹೇಳಣ್ಣ. ಊರ ಬಾವಿಯ ನೀರು ಯಾರಾದರೂ ತರುವರು, ನಿಮ್ಮ ನೀರು ಬೇರೆ ಯಾವೇನಣ್ಣ? ಊರ್ ಬಾವಿಯ ನೀರು ಎಲ್ಲರೂ ತಂದಾರಿಲ್ಲ, ನೀವು ಬರೇ ಪೂಜೆಗೆ ತಂದಿರೇನು? ನೀವು ಪೂಜೆಗೆ ತಗೊಂಡೋಗಿದೆ, ಅವ ಇದಕ್ಕೆ ತಗೊಂಡೋಗ್ಯಾನ, ನೀರು ಒಂದೇ, ಅದೇ ನಳದ ನೀರೇ. ಊರ ಬಾವಿಯ ನೀರು ಯಾರಾದರೂ ತರೋರು, ನಿಮ್ಮ ನೀರು ಬೇರೆ ಅವನ. ಲಂಡೆ ನಳ್ಳ ಹೋಗಿ ನದಿಯ ಕೂಡಿದ ಮೇಲೆ ನೇವಿದ್ದೆ ಹೆಂಗಾದವಣ್ಣ ಹೇಳ್ರಿ. ಲಂಡೆ ನಳ್ಳ ಅದ ನಿಮ್ಮ ಊರಾಗ, ಲಂಡೆ ನಳ್ಳ ಆದಿಲ್ಲ ನಿಮ್ಮೂರಾಗ ಒಂದು. ಏನ್ ಮಾಡ್ತದ ಲಂಡೆ ನಳ್ಳ ಮಳೆ ಬಂದ್ಗಳೇನೆ? ನಿಮ್ಮ ಕುರುಡಿಗೆ ಹಪ್ಪಳ ಓಸು ತಗೊಂಡೋಗಿ ಹಳ್ಳಕ್ಕೆ ಬಿಡ್ತದ. ಮತ್ತೆ ಹಳ್ಳ ಎಲ್ಲಿಗೆ ಹೋಗ್ತದ? ನದಿಗೆ ಹೋಗ್ತದ. ನದ್ಯಾಗ ಟುಮುಕ್ಕನೆ ಮುಳುಗಿ ಹಿಂಗೆದ್ದೆವ್ವ ಪಾವನಾದೇವ್ಯವ್ವ, ಸಿರಸೈಲಕ್ಕೆ ಹೋಗಿದ್ದೆವು, ಜಳಕ ಮಾಡಿ ಬಂದೆವ್ವ, ಎಲ್ಲ ಪಾಪ ಸ್ವಚ್ಛ ತೊಳ್ಕೊಂಡು ಬಂದೆವು, ಮತ್ತೆ ಹೊಸ ಪಾಪ ಮಾಡ್ಲಕ್ಕೆ ಚಲೋ ಆಯ್ತೇವ, ಚಾಲು ಆಯ್ತು.
ಮಡಿವಾಳಪ್ಪ ಹೇಳ ನನ್ನ ಮೇಲೆ ಸಿಟ್ಟಿಗೇರಿ ಮತ್ತೆ. ಲಂಡೆ ನಳ್ಳ ಹೋಗಿ ನದಿಯ ಕೂಡಿದ ಮೇಲೆ ನೈವೇದ್ಯ ಹೆಂಗ ಆಗ್ತಾವ್ರಿ? ಲಂಡೆ ನಳ್ಳ ಹೋಗ್ಯದ, ಅಲ್ಲಿ ಹೋಗಿ ನದಿಯಾಗ ಮುಣಿ ಮುಣಿಗಿ ನೋಡ್ಬೇಕ್ರಿ. ಕಾಶ್ಯಾಗ ಟುಮುಕ್ಕನೆ ಮುಣಗೋದು ಹೇಳೋದು, ಟುಮುಕ್ಕನೆ ಮುಣಗೋದು ಹೇಳೋದು. ಅಯ್ಯ ತಂಗಿ ತಲೆ ಮೇಲೆ ಒಂದು ಸಾಯ್ಕೋರ, ಯಾ ನೀರಾಗ ಮುಳುಗಿದ್ರು ಪಾವನ ಆಗಲ್ಲ ತಿಳ್ಕೊಳ್ರಿ. ಮಡಿವಾಳಪ್ಪನ ಜ್ಞಾನದೊಳಗೆ ಮುಳುಗಿದ್ರಿ ಅಂದ್ರೆ ಪಾವನ ಆಗ್ತೀರಿ ಹೊರತಾಗಿ ಎಲ್ಲರೇ ಜಳಕ ಮಾಡಿದ್ರು ಸ್ವಚ್ಛ ಆಗೋದಿಲ್ಲ. ಜಳಕ ಮಾಡಿದ್ರು ಸರ್ವಜ್ಞ ಹೇಳ್ತಾನೆ, ಮೀ ಪರೆ ಪಾಪ ಪೋಗಲು ಕೆಸರೇನು? ಜಳಕ ಮಾಡಿದ್ರೆ ಹೋಲಕ್ಕದೇನು ಕೆಸರೇನು? ಒಳಗೆ ಮಾಡಿದ ಪಾಪ ಹೊರಗೆ ಹೋಗ್ತದೇನಂತಾನೆ ಯಾರು? ಸರ್ವಜ್ಞ ಹೇಳ್ತಾನೆ. ಹಂಗ ಮಡಿವಾಳಪ್ಪ ಅಂದ ನೋಡ್ಬೇಕು ಹೋಗಿ. ಕಾಶಿಗೆ ಹೋಗಿರೇನೆ ಅವ್ರು ನೀವೆಲ್ಲ? ಹ್ಮ್, ಹೋಗಿಲ್ಲ ಅಂದ್ರೆ ಪುಣ್ಯ ಮಾಡಿರಿ. ನಾ ಹೋಗಿನಪ್ಪ ಅಂತ ಕಾಶಿಗೆ ಹೋದ್ವಿ. ಅಲ್ಲಿ ನೋಡ್ಬೇಕು ನೀರಾಗ ಹಿಂಗೆ ಬ್ಯಾಸಿಗದಿಂದಾಗ ನೀವು ಹೋಗಿ ನೋಡ್ರಿ, ಹಿಂಗೆ ಮುಳುಗಿ ಎದ್ರಿ ಅಂದ್ರೆ ಯಾರ್ದಾರೆ ಕಾಲು ತಲೆ ಮೇಲೆ ಇರ್ತದೆ, ಯಾರ್ದಾರೆ ಕೈ ತಲೆ ಮೇಲೆ ಇರ್ತದೆ, ಸತ್ ಹೆಣದ್. ಅವು ನೀರು ನೋಡಿದ್ರೆ ಮೂಗು ಮುಚ್ಕೋಬೇಕು, ಹಂಗೆ ನಾರ್ತಿರ್ತಾವ. ಕಾಶಿ ಗಂಗಾ ನದಿ ಪವಿತ್ರ ಅಲ್ಲ ಅಂತ ಹೇಳ್ತಾ ಇಲ್ಲ ನಾನು. ಆ ಪವಿತ್ರವಾಗಿರುವಂಥ ನೀರನ್ನು ಹೊಲಸು ಮಾಡೋರು ನೀವು. ಮನ್ಯಾಗ ತಂದಿಗೆ ಒಂದು ಕಪ್ ನೀರು ಕುಡ್ಸಿರಂಗಿಲ್ಲ, ಒಂದು ಕಪ್ ಚಾ ಕುಡ್ಸಿರಂಗಿಲ್ಲ. ಏನ್ ಮಾಡ್ತಾವ ಆ ಕಡೆ ಅಂದ್ರ, ಯಪ್ಪ ನಮ್ಮ ಅಪ್ಪ ಸ್ವರ್ಗಕ್ಕೆ ಹೋಗ್ಬೇಕು, ನಮ್ಮ ಅಪ್ಪ ಸ್ವರ್ಗಕ್ಕೆ ಹೋಗ್ಬೇಕಂತ ಏನ್ ಮಾಡ್ತಾವಂದ್ರ ಗಂಗಾ ನದಿಯಾಗ ಹೋಗಿ ಬೆಂಕಿ ಹಚ್ಚಿ ಸುಟ್ಟು ನಮ್ಮ ಅಪ್ಪ ಸ್ವರ್ಗಕ್ಕೆ ಹೋದ ಸ್ವರ್ಗಕ್ಕೆ ಹೋದ ಅಂತ ಅನ್ಕೋತ ಬರ್ತಾವ ಆ ಕಡೆ ಮಂದಿ, ನಮ್ಮ ಕಡೆಯವರಲ್ಲ. ನಾನು ಹೋಗಿದ್ದೆ, ಹಿಂಗೆ ನಿಂತು ನೋಡಾಕತ್ತಿದ್ದೆ, ಹಿಂಗೆ ಮುಣಿಗ್ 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 ಹೇಳಕತ್ತಿದ್ರು, ಸುಟ್ಟು ಹೆಣ ಸುಡಾಕತ್ತಿದ್ರು. ಅವ ಏನ್ ಮಾಡ್ತಾನ್ರಿ ಹೆಣ? ಅವ ಹೆಣ ಸುಡವ ನಮ್ಮ ಸೋದರ ಮಾವ ಇರ್ತಾನ, ಯಾರೋ ಏನೋ ಹಿಂಗೆ ತಂದನ, ಹಿಂಗೆ ತುಪ್ಪ ಒರೆಸಿದಾನ, ಕಡ್ಡಿ ಗೀರ್ಚಿಂದನ, ಬಗ್ಗಂದ್ಗಳು ಈ ಕಡೆ ಒಗೆದು ಬಿಡ್ತಾನೆ, ಮತ್ತೊಂದು ಹೆಣ ಪಾಳ್ಯಕ್ಕೆ ಬಂದೇ ಬಿಡ್ತದೆ ಅಲ್ಲಿ. ಇದು ಸುಡ್ತಿರಲ್ಲಿ ಇನ್ನ ಒಗೆದು ಬಿಡ್ತಾನೆ ಹಂಗೆ, ಅದು ನದಿಯಾಗ ತೇಲ್ಕೋ ಅಂತ ಹೋಗ್ತಿರ್ತದ. ಅವು ಒಂದು ಕಾಲರೇ ಹೋತ, ಒಂದು ಕೈ ಹಿಂಗೆ ತೇಲ್ಕೋ ಹೋದ್ ಮೀನಾ ಮೊಸಳೆ ತಿನ್ಕೋತ ಹೋಗ್ತಿರ್ತ. ನಾ ಅಂದೆ, ನನಗಂದ್ರು ಯಪ್ಪ ಜಳಕ ಮಾಡ್ರಿ ಅಂದ್ರು. ಹೆಂಗ್ ಜಳಕ ಮಾಡೋದು ಅಂದೆ ನಾನು. ನೀರು ನೋಡ್ರಿ ವಾಸನೆ ಬರ್ಲಕತ್ತ. ಅಯ್ಯಪ್ಪ ಅಂದ್ರೆ ನಿನ್ನ ಕರ್ಮಿನ ಬಿಟ್ಟಿಲ್ಲಪ್ಪ ಅಂದ್ರು ಅವ್ರು. ನಿನ್ನ ಕರ್ಮ್ ಬಿಟ್ಟಿಲ್ಲಪ್ಪ, ಕಾಶಿ ನದಿಯಾಗ ಮುಳುಗ್ಬೇಕು, ಬಂದ್ಮೇಲೆ ಇಲ್ಲಿಗೆ ಬಂದ್ಮೇಲೆ ಮುಳುಗಿಲ್ಲ ಅಂದ್ರೆ ಹೆಂಗಂದ್ರು. ನಾ ಹಂಗೆ ಮುಂದಕ್ಕೆ ಹೋದೆ, ಮುಂದಕ್ಕೆ ಹೋಗಿ ಅಂದೆ, ತಮ್ಮ ಇಲ್ಲಿ ಏನು ಬರ್ದಾರ ನೋಡು ಅಂದೆ. ಇಲ್ಲಿ ಏನು ಬರ್ದಾರ ನೋಡ್ರಿ ಗಾಡಿಗೆ ಅಂದೆ. ಏ ಇಲ್ಲಿ ಕಳ್ಳ ಹದ ಕಳ್ಳರದಾರ ಎಚ್ಚರಿರ್ಬೇಕಂತ ಬರ್ದಾರ. ಭಾಳ ಸೂಕ್ಷ್ಮದ ವಿಷಯ ನೋಡ್ರಿ, ತಿಳ್ಕೊಡ್ರಿ ಇದನ್ನ. ಮತ್ತು ಗಾಡಿ ಮೇಲೆ ಕಳ್ಳರಂತ ಬರ್ದಾರ ಅಂದ್ಮೇಲೆ ಕಳ್ಳ ಎಲ್ಲಿ ಉಣ್ತಾನ? ಎಲ್ಲಿ ಉಣ್ತಾನ್ರಿ ಕಳ್ಳ? ಕಾಶ್ಯಾಗ ಉಣ್ತಾನೆ ಏನು ಬಾಂಬೆಗೆ ಹೋಗಿ ಉಂಡು ಬರ್ತಾನೆ? ಕಾಶ್ಯಾಗ ಉಣ್ತಾನಿಲ್ಲ, ಮತ್ತು ನೀರು ಎಲ್ಲಿ ಕುಡಿತಾನ? ಏ ನಲ್ಲಿ ಬೇರೆ ಕಡೆ ದೆಹಲಿಲಿಂದ ತರಿಸಿರ್ಬೇಕು ತೋರಂತ್ರಿ. ಕಾಶ್ಯನ್ ನೀರೇ ಕುಡಿತಾನಿಲ್ಲ, ಕಾಶಂದೆ ಉಣ್ತಾನಿಲ್ಲ, ಮತ್ತೆ ಇಲ್ಲೇ ಇರ್ತಾನಿಲ್ಲ ಅವ. ಇಲ್ಲೇ ವರ್ಷಾನ್ಗಟ್ಲೆ ಇದ್ದವ್ ಕಳ್ತನ ಮಾಡೋದು ಬಿಟ್ಟಿಲ್ಲ ಅಂದ್ಮೇಲೆ ನಾವು ಒಂದೇ ದಿನ ಟುಮುಕ್ಕನೆ ಮುಳುಗಿದ್ರೆ ಹೆಂಗ್ ಪಾವನ ಆಗ್ತೀವ್ರ ಹುಚ್ಚರೆ? ಇದ್ರಾಗ ಮುಳುಗಿದ್ರೆ ಪಾವನ ಆಗಲ್ಲ, ಮಡಿವಾಳಪ್ಪನ ಜ್ಞಾನದಾಗ ಮುಳುಗೇಳ್ರು ಪಾವನ ಆಗ್ತೀರಿ, ಪಾವನ ಆಗ್ತೀರಿ.
ಪಾಪ ಮಾಡಬೇಡ ನೀನು ಲತ್ತಿ ತಿಂದಿಗೆ ಅಂತಾನ ಮಡಿವಾಳಪ್ಪ, ಪಾಪ ಮಾಡಬೇಡ್ರಿ ಅಂತ. ಅದಕ್ಕೆ ಬಸವಣ್ಣನವರು ಹೇಳಿದ್ರು, ನೀರ ಕಂಡಲ್ಲಿ ಮುಳುಗುವರಯ್ಯ, ಮರಣ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲವ ಒಣಗುವ ಮರವ ಮೆಚ್ಚಿದವರು ನಿಮ್ಮನೆತ್ತಬಲ್ಲರು ಕೂಡಲ ಸಂಗಮ ದೇವ. ಸುಮ್ಮನೆ ಅಲ್ಲಿ ಇಲ್ಲಿ ದೇವ್ರು ಹುಡ್ಕಾಡೋರು ನಿನಗೆ ಹಂಗೆ ನೋಡ್ತಾರಪ್ಪ, ನಿನ್ನ ಒಳಗೆ ದೇವ್ರ ಅನ್ನಂತ ಯಾರು ನೋಡ್ತಾರಲ್ಲ ಅವ್ರು ನಿಜವಾಗಿ ದೇವ್ರನ್ನ ಕಾಣ್ತಾರ ಅಂತ ಹೇಳಿ. ಮತ್ತ ಊರ ನರಕವ ತಿಂದು ಬೋರ್ಯಾಡ್ ಹಿಂಡುವ ಎಣ್ಣೆ, ಎಂಥ ವಿಷಯ ತೆಗಿತಾನೆ ಯಪ್ಪ, ಎಲ್ಲಿದ್ ಕರ್ಕೊಂಬಂದಿರಿ ಅಂತೀರಿ? ಅದಕ್ಕೆ ಇವನಿಗೆ ಬ್ಯಾಡ ಅಂತ ಎರಡು ಮೂರು ವರ್ಷ ಬ್ಯಾಡ ಅಂದಿದ್ದೆವು. ಕೇಳ್ತಾರೆ ನಮ್ಮ ಶಾಣಪ್ಪ ಸಾವುಕಾರ, ಶಾಣಗೌಡ್ರು ಇವರೆಲ್ಲ ಕಲ್ತು ಮಾಡಿದ್ರು. ಊರ ನರಕವ ತಿಂದು ಬೋರ್ಯಾಡ್ ಹಿಂಡುವ ಎಮ್ಮಿ. ನಿಮ್ಮ ಊರನ ಎಮ್ಮಿ ಏನು ಗುಲಾಬ್ ಜಾಮೂನ್ ತಿಂತಾವನು? ಏನ್ ತಿಂತಾವ ಎಮ್ಮಿ? ಈಗ ಪಾಕೆಟ್ ಹಾಲು ಬಂದಾವ, ಆ ಮಾತು ಬೇರೆ. ಈ ಹಳೆ ಮಂದಿ ಕೇಳ್ರಿ ಹೇಳ್ತಾರೆ, ತಂಗಿ ಒಂದು ತಾಸು ಮುಂಜಾನೆ ಎಮ್ಮಿಗೆ ಬಿಟ್ಟೆ ಅಂದ್ರ ಒಂದು ಚರಿಗೆ ಹಾಲು ಹೆಚ್ಚಿಗೆ ಕೊಡ್ತದ ನೋಡ್ರಿ. ಎಲ್ಲಿಗೆ ಹೋಗಿ ಬರ್ತದ? ವಾಕಿಂಗ್ ಹೋತದನು? ಅದು ಕುಲ್ಕರ್ಣಿರ್ ತಿಲ್ಲಕ್ ಹೋತದನು? ಬರೇ ಕುಲ್ಕರ್ಣಿರ್ದು ಲಿಂಗಾಯತರು ತಿಂದು ಬರ್ತದನು? ಯಾರ್ದು ಬೇಕು ಅವ್ರು ತಿಂತದ. ಊರ ನರಕವ ತಿಂದು ಬೋರೆ ಆಡಿ ಹಿಂಡುವ ಎಮ್ಮಿ ಹಾಲಿನ ಸವಿ ನೋಡಣ್ಣ. ಹಾಲು ಎಷ್ಟು ರುಚಿ ಅದ, ಮತ್ತ ಅದು ಏನ್ ತಿಂತದ? ಅದನ್ನ ಯಾಕೆ ನೆನಪು ಮಾಡ್ಕೋತೀರಿ? ಇಲ್ಲಿ ಸುಮ್ಮ ಉಂಡಿ ತುಪ್ಪ ಹಾಲು. ಮತ್ತು ಎಮ್ಮಿ ಹಾಲು ಕೊಟ್ಟದು ತುಪ್ಪ ಕೊಟ್ಟದ ಅದಕ್ಕೆ ಕಿಮ್ಮತ್ತು ಕೊಡಲ್ಲಂತ ಆಕಳು ದೇವ್ರಂತ ಎಮ್ಮಿ ದೆವ್ವ ಅಂತ ನೋಡ್ರಿ ಅಂತ ನ್ಯಾಯ. ದೇವಿನ ಹಾಲು ಯಾಕೆ ಉಂಡ್ರಿ? ಕನಸಿನಾಗ ಎಮ್ಮಿ ಬಂತಂದ್ರೆ ಅಯ್ಯೋ ತಂಗಿ ದೆವ್ವ ಯವ್ವ ಅದು ಬರಬಾರ್ದು, ಆಕಳು ಬಂದ್ರೆ ಚಲೋ. ಮತ್ತು ಒಂದಿನ ಜಾಡಿಸಿ ಎಮ್ಮಿ ಹೋಗ ನೀನು ನನಗೆ ಬೈದಿದೆ ಅಂತಂದ್ರೆ ಹಾಲ ಮೊಸರು ಉಳ್ಳಕ್ಕಾಗ್ತದ. ಹಂಗೆ ಕಡಕೋಳ ಮಡಿವಾಳಪ್ಪ ಹೇಳ್ತಾನೆ, ಸೂಸಲಾಡುವ ಈ ದೇಹ ಏನದಲ್ಲ, ಈ ದೇಹ ಏನದಲ್ಲ, ಈ ದೇಹ ಮಡಿ ಮಾಡ್ರು. Basavanna ಹೇಳ್ದಂಗೆ ಉಳ್ಳವರು ಶಿವಾಲಯ ಮಾಡುವವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಶಿರವೇ ಹೊನ್ನ ಕಳಸ ಅಂತ Basavanna ಹೇಳಿದಲ್ಲ, ಹಂಗ ನಿಮ್ಮ ದೇಹ ದೇವಾಲಯ ಮಾಡ್ರಿ, ನಿಮ್ಮ ದೇಹ ದೇವಾಲಯ ಮಾಡ್ರಿ ಅಂತ ಹೇಳ್ದ ಕಡಕೋಳ ಮಡಿವಾಳಪ್ಪ. ಅಂತಿಂತ ಅದ್ಭುತ ಸಾಹಿತ್ಯ ಜಗತ್ತಕ್ಕೆ ಕೊಟ್ಟ ಮಡಿವಾಳಪ್ಪ. ಆ ಸಾಹಿತ್ಯ ಅಂತ ಇಂಥ ಸಾಮಾನ್ಯ ಸುಮ್ಮನೆ ಉಂಡಾಡ ಗುಂಡುಗಳು ಹಾಡ ಪದ ಅಲ್ಲ ಅದು, ಬಿಸುಕಲ್ಲನ ಪದ ಅಲ್ಲ, ಮತ್ತೊಂದು ಪದ ಅಲ್ಲ. ಅದು ಎಂಥ ಪದ ಅಂದ್ರೆ ಆ ಪದಕ್ಕೆ ಜಗತ್ ಪರಿವರ್ತನೆ ಆಗಬೇಕು ಅಂತ ಶಕ್ತಿ ಆ ಮಡಿವಾಳಪ್ಪನ ಪದಕ್ಕಿದೆ, ಮಡಿವಾಳಪ್ಪನ ಪದಕ್ಕೆ. ಅಂತಹ ಪದ್ಯಗಳನ್ನು ರಚನೆ ಮಾಡಿದಂಥ ಮಡಿವಾಳಪ್ಪನ ಶಿಷ್ಯರು ಅಲ್ಲಿ ದೇಸಾಯಿ ಮನೆ ಮುಂದೆ ಹೋಗಿ ಕುಂತು ಆಸ್ತಿ ಬೇಡದಾಗ ಅಕ್ಕಿ ಅಂತಾಳೆ, ಏ ತಮ್ಮ ನನ್ನ ಗಂಡ ಕೊಟ್ಟಿರ್ಬೇಕು, ನಾ ಕೊಡಲ್ಲ ಅಂದ್ಲಕ್ಕಿ.
ಇರ್ತಾರ್ರಿ. ಅವ ಗಂಡ ಕೊಟ್ಟಿರ್ತಾನ, ಮತ್ತು ನೀವು ಮಠಕ್ಕೆ ಹಿಂಗೆ ಕೊಟ್ಟನವ ಹ್ಯಾಂಗ, ಅಯ್ಯ ಹೋಗಯ್ಯಪ್ಪ ಎಲ್ಲಿ ತಂದಿದ್ದಿ, ಅದಕ್ಕೆ ಹೊರಮರಿ ಹಿಡ್ದಿತ್ತು, ಅದ್ರದ್ದು ಹ್ಞೂ ಅಂತದ ನಾ ಕೊಟ್ಟಿದ್ದೆ ಬ್ಯಾಡಿ ಕಡೆ ಅಂತ ಕಸ್ಕೊಳ್ಳೋರು. ತತದನ್ನ ಮನೆ ತಂದವ್ರು ಇರ್ತಾರೆ ಯವ್ವ. ಈ ಊರಾಗ ಇಲ್ಲ ತತದನ್ನ ಮನೆ ಸರ್. ತತದನ್ನ ಅಂದ್ರೆ ಏನು ಗೊತ್ತೇನ್ರಿ? ತತದನ್ನ ಅಂದ್ರೆ ಏನು ಯಾರಿಗಾರು ಗೊತ್ತದ? ತತದನ್ನ ಅಂದ್ರೆ ತಾತ ಮುತ್ತಾತನ ಹಿಡಿದು ದಮಡಿ ದಾನ ಮಾಡ್ಲಾರ್ದವ್ರ ಮನೆತನಕ್ಕೆ ತತದನ ಮನೆತನ ಅಂತಾರೆ. ಇಟ್ಟೆ ತಿಳ್ಕೊಳ್ರಿ. ಹಿಂಗೆ ಒಂದು ತತದನ ಮನೆತನ ಇತ್ತು ಒಂದು ಊರಾಗ. ನಿಮ್ಮೂರಾಗ ಇಲ್ಲ ಅವ್ರು ಯಾರು ಅಂಥವ್ರು ಯಾರು. ಅವ್ರು ಎಷ್ಟು ಜಿಪುಣ್ರಿದ್ರಂದ್ರ ಅವ ಒಂದು ಪಾವು ಎಣ್ಣೆ ಒಂದು ವರ್ಷ ಮಾಡ್ತಿದ್ದ ದೀಪ ಹಚ್ಲಕ್ ದೇವ್ರಿಗೆ. ಹ್ಯಾಂಗೆ ಮಾಡ್ತಿರ್ಬೇಕ ನಮ್ಗೊಂದ್ ಜರ ಕಲ್ಸ್ರಿ ಅಂದ್ರಿ. ಒಂದು ಚಟಾಕ್ ಎಣ್ಣೆ ಒಂದು ವರ್ಷ ಮಾಡ್ತಿದ್ದ ದೀಪ ಹಚ್ಲಕ. ಹ್ಯಾಂಗ್ ಮಾಡ್ತಿದ್ದಂದ್ರ ದೀಪ ಹಿಂಗ ಹಚ್ಚವ ಮತ್ತ ಆರ್ಸಿ ಹೊರಗೆ ಹೋಗವ. ಎಷ್ಟು ವರ್ಷ ಆದ್ರೂ ಆತ ಹೌದಲ್ಲ. ಹಿಂಗ ಒಂದು ದಿನನಿತ್ಯದ ಕ್ರಮ ನಡೆದಿತ್ತು. ಒಂದು ದಿನ ಮಗಳಿಗೆ ಕರ್ಲಕ್ ಹೋಗ್ಬೇಕಾಗಿತ್ತು. ಇಂಥ ದೊಡ್ಡ ಊರಿಗೊಂದು ಎಂಟು ಏಳೆಂಟು ಕಿಲೋಮೀಟರ್ ದಾರಿ ಇತ್ತು, ಅಲ್ಲಿಗೆ ಹೋಗ್ಬೇಕಾಗಿತ್ತು. ಆ ಹೋಗ ಗಡಬಡ್ದಾಗ ದೀಪ ಹಚ್ಚಿದವ ಮರ್ತ್ ಹೋಗ್ಬಿಟ್ಟ. ಮರ್ತ್ ಹೋದ, ದೀಪ ಹಚ್ಚಿದ್ದು ಆರ್ಸಿದ್ದು ನೆನಪಿರ್ಲಿಲ್ಲ ಅವನಿಗೆ. ಹೋದ ಹಿಂದ ಮಗಳ ಅಂಗಳದಾಗ ಕಾಲ್ ಹಾಕ್ತಿದ್ದ, ಎಲ್ಲ ಇವನ ದೀಪ ಆರ್ಸಿಲ್ಲ ಅಂದ. ಅಂದವನೇ ಸುಮ್ಮನೆ ಕುಂದಿರ್ಲಿಲ್ರಿ, ಓಡಿ ಹೊರಳಿ ಓಡ್ಕೋತ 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 ತೇಕ್ಕೋತ ಬಂದು ಮನೆಗೆ ಬಂದ. ಅಂಗಳದಾಗ ನಿಂತ ಘಾತ ಆಯ್ತು ಅಂದವ. ಈಕೆ ಅಂದ್ಲು, ಮಗಳಿಗೆ ಏನಾರ ಆಯ್ತ ನಂದು? ಯಾಕ ಘಾತ ಏನಾಯ್ತು? ಘಾತ ಏನಿಲ್ಲ, ದೊಡ್ಡ ಘಾತ. ಏನು ಘಾತ ಹೇಳು? ದೀಪ ಹಂಗೆ ನೆನಪಾರಿ ಹಂಗೆ ಹೋಗ್ಬಿಟ್ಟಿನಿ ಅಂದ. ಈಕೆ ಅಂದ್ಲು, ಎಲ್ಲ ನಿನ್ನ ಬಾಯಾಗ ಮಣ್ಣು ಅಂದ್ಲ. ಇಟ್ಟೇನಾ ಅಂದ್ಲು. ನೀ ಮರುಗೇಡಂತ ನನಗೆಲ್ಲ ಗೊತ್ತದ, ದಿನಾ ನೀ ಪೂಜಾ ಮಾಡ್ಕೊಂಡು ಹೋದ್ಮೇಲೆ ಒಂದು ರೌಂಡ್ ಹಾಕಕ್ಕಿನೇ ನಾ ಇವ ದೀಪ ಆರ್ಸನಿಲ್ಲ ಅಂತ ನೋಡಕ್ಕಿನ ನಾ ಅಂದ್ಲ. ಕೆಕ್ಕೆ ಅಜ್ಜ ಬಂದಿರ್ಬೇಕು. ನೀ ಆರ್ಸಿ ಹೋಗಿದ್ದಿಲ್ಲ, ನಾ ಆರ್ಸಿನಿ, ಬರಬ್ಬರಿ ಆಯ್ತು, ಅದೇನು ಲೆಕ್ಕಕ್ಕೆ ಬಂತು. ನಿನ್ನ ಬಾಯಾಗ ಮಣ್ಣು ಎಂಟು ಕಿಲೋಮೀಟರ್ ಹೋಗಿ ಎಂಟು ಕಿಲೋ ಕಿಲೋಮೀಟರ್ ವಾಪಸ್ ಬಂದೆಲ್ಲ, ಚಪ್ಪಲಿ ಗತಿ ಏನಂದ್ಲಕ್ಕಿ. ಚಪ್ಪಲಿ ಸಾವ್ದು ಆದವು, ಎಷ್ಟು ಹಾಳಾಯ್ತು ಅಂದ್ಲಕ್ಕಿ. ಅವ ಅಂದ, ನಿನ್ನಂಗ ನಾ ಏನು ಹುಚ್ಚೇನಂದವ. ಚಪ್ಪಲಿ ಹಾಯ್ಕೊಂಡು ಹೋಗಿ ನಿಂತ ತಿಳ್ಕೊಂಡೆ, ಕಿಸದಾಗ ಇಟ್ಕೊಂಡು ನೋಡತ್ ತೋರ್ಸ್ದ. ಇವ್ರಿಗೆ ತತ್ತದನ್ನ ಮನೆ ತಂದವ್ರು ಅಂತಾರೆ ಅವ್ವ. ಅರ್ಥ ಆಯ್ತಲ್ಲ? ಹಿಂಗೆ ಯಾರು ಮಾಡಬೇಡ, ನಿಮ್ಮೂರಾಗ ಯಾರೂ ಇಲ್ಲ. ಸುಮ್ಮನೆ ಇದು ಕತಿ ಹೇಳಕ್ಕ. ಎಲ್ಲಿಗೆ ನಿಂತಿತ್ತು ಗಾಡಿ ನಮ್ಗೆ ಗೊತ್ತಿಲ್ಲಪ್ಪ, ನಡ್ಸವ್ ನೀನು, ನಮ್ಗೆ ಹೆಂಗೆ ಗೊತ್ತಿರ್ತದೆ. ಎಲ್ಲಿಗೆ ಬಂದು ನಿಂತಿತ್ತು ಗಾಡಿ?